ಕೊಲೆ ಪ್ರಕರಣದಲ್ಲಿ ನಟ Darshan ಈಗಾಗಲೇ 6 ದಿನ ಪೊಲೀಸ್ ಕಸ್ಟಡಿ ಕೂಡ ಆಗಿದೆ. ಈ ವಿಚಾರವಾಗಿ ಮಾತಾಡಲಿಕ್ಕೆ Darshan ಪರ ವಕೀಲರಂತ ನಾರಾಯಣ ಸ್ವಾಮಿ ಅವರಿದ್ರೆ ಬನ್ನಿ, ನೇರವಾಗಿ ಅವರನ್ನ ಮಾತಾಡ್ತೀನಿ. ಸರ್, ಈಗ ಎಷ್ಟು ದಿನ ಕಸ್ಟಡಿ ಆಯ್ತು, ಏನಾಯ್ತು ಸರ್ ಕೋರ್ಟ್ನಲ್ಲಿ?
ಅಲ್ಲ, ಕೋರ್ಟಲ್ಲಿ ಆಗಿರೋದು ಇಷ್ಟೇ. 15 ದಿವಸ ಕಸ್ಟಡಿಗೆ ಕೇಳಿದ್ರು, 15 ದಿವಸ ಕಸ್ಟಡಿಗೆ ಕೊಟ್ಟಿಲ್ಲ. ಸ್ಟ್ರಾಂಗಾಗಿ ಅಬ್ಜೆಕ್ಟ್ ಮಾಡಿದ್ವಿ. ಸೊ ಕೋರ್ಟಲ್ಲಿ ಅಬ್ಜೆಕ್ಟ್ ಮಾಡಿದ್ರಿಂದ 6 ದಿವಸ ಅಂತ ಕಸ್ಟಡಿ ಕೊಟ್ಟಿದ್ದಾರೆ. 6 ದಿವಸ ಏನು ಕಸ್ಟಡಿಗೆ, ಜಸ್ಟ್ ಇನ್ವೆಸ್ಟಿಗೇಷನ್ ಅಷ್ಟೇ. ಅದು ಏನೋ ಮಾಜರು ಅದು ಇದು ಮಾಡೋದಕ್ಕೆ ಅಂತ ಕೇಳಿರ್ತಾರೆ. 15 ದಿವಸ ಆಗಲ್ಲ ಅಂತ ಅಪೋಸ್ ಮಾಡೋದ್ರಿಂದ 6 ದಿವಸ ಕಸ್ಟಡಿ ಕೊಟ್ಟಿದ್ದಾರೆ. ಜೊತೆಗೆ ಅಡ್ವೊಕೇಟ್ಸ್ನ ಎವ್ರಿ ಡೇ ಮೀಟ್ ಮಾಡಿಸ್ಬೇಕು ಅಂತ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. 2 ದಿವಸಕ್ಕೊಂದ್ಸಲ ಏನು ಇನ್ವೆಸ್ಟಿಗೇಷನ್ ಮಾಡಿದ್ರೆ ಆ ರಿಪೋರ್ಟ್ನ ಕೋರ್ಟ್ಗೆ ಹಾಕಬೇಕು ಅಂತ ಕೂಡ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ.
ಸರ್, ಈ ಒಂದು ಪ್ರಕರಣದಲ್ಲಿ Darshan ಅವರು ಭಾಗಿಯಾಗಿದ್ದಾರೆ ನೇರವಾಗಿ ಕೊಲೆ ಪ್ರಕರಣದಲ್ಲಿ ಆರೋಪ ಇದೆ ಸರ್.
ಸೊ ಖಂಡಿತವಾಗಿಯೂ Darshan ಅವರು ನೇರವಾಗಿ ಅಷ್ಟೇ ಅಲ್ಲ, ಪರೋಕ್ಷವಾಗೂ ಅವರು ಇದ್ರಲ್ಲಿ ಭಾಗಿಯಾಗಿಲ್ಲ, ಪ್ರತ್ಯಕ್ಷವಾಗೂ ಭಾಗಿಯಾಗಿಲ್ಲ. ಇದು ಅವ್ರನ್ನ ಕಂಪ್ಲೀಟಾಗಿ ಇದ್ರಲ್ಲಿ ಸೇರಿಸಿದ್ದಾರೆ. ಇದು ಯಾಕಂದರೆ ಈ ವಿಚಾರದ ಬಗ್ಗೆ ಅವ್ರಿಗೇನೂ ಗೊತ್ತಿಲ್ಲ. ಅವರು ಇಲ್ಲಿ ಇರಬೇಕಾದ್ರೆ ಆ ಥರ ಗೊತ್ತಿದ್ದಿದ್ರೆ ಅವ್ರು ಯಾಕೆ ಇಲ್ಲಿ ಬೆಂಗಳೂರಲ್ಲೇ ಇರ್ತಾ ಇದ್ರು, ಮೈಸೂರಲ್ಲೇ ಇರ್ತಾ ಇದ್ರು? ಇಲ್ಲಿ ಶೂಟಿಂಗ್ ಮಾಡ್ಕೊಂಡು ಅವ್ರು ಆರಾಮಾಗಿದ್ದಾರೆ. ಸೊ ಇದು ಯಾರೋ ಬೇಕು ಅಂತ ಯಾವುದೋ ಒಂದು ಷಡ್ಯಂತ್ರ ನಡೆದು ಇವ್ರ ಮೇಲೆ ಎಳೆದಿದೆ.